ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಮೊನ್ನೆ ಮದುವೆಗೆ ಹೋಗಿದ್ವಲ್ಲ, ಇವತ್ತು ಬೀಗರೂಟ ಇದೆ, ಬರಲೇಬೇಕು ಅಂತ ಹಠ ಮಾಡ್ತಾರೆ. ಅದಕ್ಕೆ ನೋಡಿ ಹೀಗೆ ರೆಡಿಯಾಗಿದ್ದೀನಿ. ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ಒಂದು ಐಡಿಯಾ, ಬಾಕ್ಸ್ ತೊಗೊಂಬರ್ತೀನಿ, ಮೇಕಪ್ ಬಾಕ್ಸು. ಕಾರಲ್ಲೇ ಮೇಕಪ್ ಮಾಡಿಕೊಂಡು ಹೊರಡೋಣ ಅಂತ ಟೈಮಾಗಿ ಹೋಗಿದೆ. ನನಗೆ ಗೊತ್ತಿಲ್ಲ ಇವ್ರು ನನ್ನ ಕರ್ಕೊಂಡು ಹೋಗೇ ಹೋಗ್ತಾರೆ ಹಠ ಮಾಡಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಅದಕ್ಕೆ ನೋಡಿ ಅರ್ಜೆಂಟ್ ಅರ್ಜೆಂಟ್ ಮಾತಾಡ್ತಾ ಇದ್ದೀನಿ. ಹಾಂ, ಅದಕ್ಕೆ ಇವಾಗ ವಿಧಿ ಇಲ್ಲ, ಹೋಗಲೇಬೇಕು. ಅದಕ್ಕೆ ಕಾರಲ್ಲಿ ಮೇಕಪ್ ಮಾಡ್ಕೊಳ್ಳೋಕ್ಕೆ ಬಾಕ್ಸ್ ತೊಗೊತಾ ಇದ್ದೀನಿ. ಟ ಟ ಟ ಟ ಕಾರಲ್ಲಿ ಸಿಗೋಣ. ನಾ ಬಂದಿದ್ದು ಖುಷಿ ಇಲ್ವಾ? ಮತ್ತೆ ಯಾಕೆ ನನ್ನ ಅಷ್ಟು ಬಲವಂತ ಮಾಡಿ ಕರ್ಕೊಂಡ್ ಬರ್ತಾ ಇದ್ದೀರಾ ನನ್ನ?
ನೀನ್ ನೀನ್ ಏನೋ ತಿನ್ನಲ್ವ?
ನಿನಗೆ ಮಯ ನಿನ್ನ
ಮತ್ತೆ ಮತ್ತೆ ಯಾರು ನನ್ನ ಕರೆದಿದ್ದೀಗ?
ಗೀತಾ ಉಪ್ಪಿನಕಾಯಿ ಗೀತಾ.
ನಾನು ಉಪ್ಪಿನಕಾಯಿನ?
ಹಾ, ಉಪ್ಪಿನಕಾಯಿ.
ಅದು
ಹಂಗಾರೆ ಕರ್ಬೇವಿನ ಸೊಪ್ಪು ಉಪ್ಪಿನಕಾಯಿಯ ನಾನು?
ಎಸ್.
ಲಾಸ್ಟಲ್ಲಿ ಎಕ್ಕೋಕೆ.
ನೋಡಿ, ಲಾಸ್ಟಲ್ಲಿ ನೆಕ್ಕಕ್ಕೆ ನನಗೆ ಬೇಕು, ನಾನು ಬೇಕಂತೆ. ನೋಡಿ, ಇಂಪಾರ್ಟೆಂಟು ಇಂಪಾರ್ಟೆಂಟು ನನ್ನ ದೊಡ್ಡ ಮಗ ಅಂತೆ ನನ್ನ.
ವಾ, ಚಿಕ್ಕ
ನೋಡಿ, ನನ್ನ ಮುದ್ದು ಕುಮಾರ. ಆಯ್ ಅನ್ಬಿಡು ನನ್ನ ಫ್ರೆಂಡ್ಸ್ಗೆಲ್ಲ. ಏ ಆಯ್ ಅನ್ಬಿಡು ಪಾಪು, ನಾಚ್ಕೊಂಬೇಡ ಗಂಡು. ಆಯ್ ಅನ್ಬಿಡು, ಹಂಗೆಲ್ಲ ಅನ್ಬಾರ್ದು, ಆಯ್ ಅನ್ಬಿಡು, ಮರ್ಯಾದೆಯಿಂದ ಮಾಡ್ಬೇಕು.
ಅಂದೆ ಅಂದೆ
ಹಾ, ಇವನ್ ಕಂಡ್ರೆ ಇಷ್ಟ ಅಂತೆ ನಮ್ಮ ಅಮ್ಮನಿಗೆ.
ಸ್ವಲ್ಪ
ಆ ಮತ್ತೆ
ಅದು ಚಿಕ್ಕ ಮಗ, ದೊಡ್ಡ ಮಗ
ಸ್ವಲ್ಪ ಇದನ್ನು ನೋಡು.
ಇವನ್ ಕಂಡ್ರೆ ಇಷ್ಟ ಅಂತೆ, ನಾನು ಉಪ್ಪಿನಕಾಯಿ ಅಂತೆ. ನೋಡಿ ಹೆಂಗೈತೆ. ಅದಕ್ಕೆ ನನ್ನ ಈ ಅವತಾರದಲ್ಲಿ ಕರ್ಕೊಂಡು ಬಂದರು. ಇರಲಿ ಇರಲಿ, ಆಯಿತು. ಇನ್ನು ನೆಕ್ಸ್ಟ್ ಟೈಮ್ ನನ್ನ ಕರೀತಾರಲ್ಲ, ಅವಾಗೈತೆ.
ಕರಿಯೋದೇ ಇಲ್ಲ.
ಅಯ್ಯೋ, ಫೇರ್ ಆ್ಯಂಡ್ ಲವ್ಲಿನೇ ಮರ್ತು ಬಿಟ್ಟೆ.
ಅದು ಐದು ರೂಪಾಯಿ ತಗೋ. ಅದೇ.
ಫೇರ್ ಆ್ಯಂಡ್ ಲವ್ಲಿ ಇಲ್ಲ, ಫೇರ್ ಆ್ಯಂಡ್ ಲವ್ಲಿ ತರೋದು ಮರ್ತ್ಬಿಟ್ಟೆ.
ಐದು ರೂಪಾಯಿಗೆ ಸಿಗ ನಡಿ. ಐದು ರೂಪಾಯಿ ಇಲ್ಲ ಕಣಪ್ಪ, ಹತ್ತು ರೂಪಾಯೋ ಹತ್ತು ರೂಪಾಯೋ ಈಗ.
ಪರವಾಗಿಲ್ಲ ಬಿಡು, ನನಗೆ ಫೇರ್ ಆ್ಯಂಡ್ ಲವ್ಲಿನೇ ಬೇಡ ಬಿಡು.
ಏ, ಫೇರ್ ಲವ್ಲಿ ಗೀತಾ, ಆ ನಿಂದು ಮೆಡಿಕಲ್ ಇದರಲ್ಲಿ ಕೊಕೊನಟ್ ಆಯಿಲು ಏನೇನು ಇತ್ತ ಅದರಲ್ಲಿ?
ಹಾಂ, ಬೇಡ ಬಿಡು, ಹೋಲಿ
ಏ ಯಾಕೆ?
ಏ ಇದು ಪಪ್ಪು, ವಿಕೋ ಟರ್ಮರಿ ತಗೋ.
ಬೇಡ ಬಿಡು, ಇನ್ನೇನು ಮಾಡೋದು.
ಅಮ್ಮ, ನೀವು ವಿಕೋ ಟರ್ಮರಿ ಹಾಕ್ತೀಯಲ್ಲ?
ಈಸ್ಕೊಂತೀಯಾ ಹಂಗಾರೆ ಫೇರ್ ಆ್ಯಂಡ್ ಲವ್ಲಿನಾ?
ಈ ವಿಕೋ ಟರ್ಮರಿ ಅಮ್ಮನಿಗೆ.
ಸರಿ, ಬೀಗ ಹಾಕ್ತಮ್ಮ, ಬೀಗ ಇದೆ ಇದು.
ಹಾಂ, ಹಾಕಿದ್ದೀನಪ್ಪ, ಬೀಗ ಬೀಗ ಇಲ್ಲಿ ತಂದಿಕ್ಕಿದ್ದೀನಿ.
ಆಯ್ತು,
ಹಾಂ,
ಹಂಗಾರೆ ಈಸ್ಕೊಡ್ತೀಯ ಪ್ರವೀಣ?
ಹಾ ಸುಮ್ಗಿರು.
ಹಂಗಾರೆ ಸುಮ್ಮನೆ ಇರಲ್ಲ, ಮೇಕಪ್ ಮಾಡ್ಕೊಳ್ಳೋದು ಬೇಡವಾ?
ಅಯ್ಯೋ, ಬೇಗ ಮೇನ್ ರೋಡಲ್ಲಿ ಮಾಡ್ಕವ, ಸುಮ್ಗಿರೆ.
ಹಾಂ ಸರಿ ಆಯಿತು, ಓಕೆ.
ಅವಳಿಗೆ ನಮ್ಮಮ್ಮನಿಗೆ ಮೇಕಪ್ಗೆ ಇಲ್ಲ ಬೇಡ, ಅದು ದುಡ್ಡು ಖರ್ಚಾಗುತ್ತೆ ಅಂದಿಲ್ಲ ಅವಳು. ಆಯ್ತು.
ಹ್ಞೂ ಸರಿ ಆಯಿತು. ಹಾಂ, ವಿಕೋ ಟರ್ಮರಿಕ್ ಈಸ್ಕೊಡ್ತಾನಂತೆ ತಮ್ಮ, ಆಮೇಲೆ ಮೇಕಪ್ ಮಾಡ್ಕೊಂತಂದರು. ಅದಕ್ಕೋಸ್ಕರ ಆಮೇಲೆ ಮೇಕಪ್ ಮಾಡ್ಕೊತೀನಿ. ಓಕೆ. ಆಮೇಲೆ
ಏನು ಮೇಕಪ್ ಮಾಡ
ಇಲ್ಲಿ
ವಿಕೋ ಟರ್ಮರಿಕ್ ತರಕ್ಕೆ ಹೋಗ್ತಾ ಇದ್ದಾನೆ. ಮೋಸ್ಟ್ಲಿ ನನಗಿರಲ್ಲ ಅನ್ಕೊತೀನಿ ಅಪ್ಪ, ನಮ್ಮ ಥರ ಅಲ್ಲ.
ಓ ಅಲ್ಲೋಡಲಿ, ಪ್ಯಾರಿಂಗ್ ಲವ್ಲಿ ಆಯ್ತು
ನೋಡೋಣ, ನೋಡ್ದಾ? ಇಲ್ಲ,
ದೊಡ್ಡ ಇದ್ರಲ್ಲಿ ಇದೆ ಫೇರ್ ಲವ್ಲಿ ಐತಲ್ಲ?
ಅಲ್ಲಾದೆ ಪ್ಯಾರಿಂಗ್
ಇದೇ ವೈಟ್ ಆ್ಯಂಡ್ ವೈಟ್ ನನ್ನ ಮಗ.
ಇಲ್ಲ, ಇದು ಕ್ರೀಮ್ಗಳಿಲ್ಲ, ಎಲ್ಲ ಇದು. ಹೌದಾ? ಬಾ.
ತಗೊಳ್ಳಿ.
ಮೆಡಿಕಲ್ ಸ್ಟೋರಲ್ಲಿ ಸಿಕ್ಕಿಲ್ಲ, ಪ್ರಾವಿಷನ್ ಸ್ಟೋರಲ್ಲಿ ವಿಕೋ ಟರ್ಮರಿಕ್ ಸಿಗ್ತಾ ಇದೆ.
ನೋಡ್ಕೊಂಡೋಗಪ್ಪ.
ಏಯ್ ಎದುರ್ಕಂತಲ್ಲ ನಾಯಿ.
ನನ್ನಿಂತ ಬೆಳ್ಳಕ್ಕಿದಾನೆ.
ಇವತ್ತು ಇವತ್ತು
ಎಷ್ಟು ದೊಡ್ಡದು
ನಮ್ಮಮ್ಮನಿಗೆ
ಹ್ಞೂ
ದೊಡ್ಡದೇ ಎಷ್ಟು? ಯಾಕಮ್ಮ ಫ್ಯಾರಲ್ಲಿ ಸಾಕ್ತಾ ಇರಲಿಲ್ಲ, ಇದಾಗ್ತಾ ಇರಲಿಲ್ಲ ಎಷ್ಟು?
ಮೆಣಸಿನ್ಕಾಯಿ ಮೈನಾ.
ಹಾಂ ಸರಿ ಬಿಡಪ್ಪ ಸಾಕು.
ಮಮ್ಮ ಅಂತದೆ. ನೀನು ಹಾಕು ಉಚ್ಕೊಳ್ಳೋಣ.
ಇದು ಅಮೌಂಟ್ ಎಷ್ಟು?
ಇನ್ನೂರ ಅರವತ್ತು
ಹಾಂ ಇನ್ನೂರ ಅರವತ್ತೈದು ರೂಪಾಯಿ.
ನಂಬರ್ ಒನ್ ಬ್ರ್ಯಾಂಡೆಡ್ ಅದು.
ಇದು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಂಬರ್ ಒನ್ನು. ನಾವು ಚಿಕ್ಕವರಿದ್ದಾಗ ಇದನ್ನೇ ನಾವು ಹಾಕ್ತಾ ಇದ್ದಿದ್ದು, ಜಾಸ್ತಿ ಬಳಸ್ತಾ ಇದ್ದಿದ್ದು ವಿಕೋ ಟರ್ಮರಿಕ್.
ಹಾಂ.
ನಮ್ಮ ನಮ್ಮಮ್ಮ ನಮ್ಮ ಚಿಕ್ಕವರಿದ್ದಾಗ ಜಾಸ್ತಿ ಇದನ್ನು ಬಳಸ್ತಾ ಇದ್ದಿದ್ದು, ಫೇರ್ ಆ್ಯಂಡ್ ಲವ್ಲಿ ಬಳಸ್ತಾ ಇರಲಿಲ್ಲ.
ಹೇಳು ಪ್ರಮೋ ಇದು ಪ್ರಮೋ ಇದು ಪ್ರಮೋಷನ್ ಅಲ್ಲ.
ಇದನ್ನು ಫಸ್ಟು ಫಸ್ಟು ನಮ್ಮ ಸ್ಕಿನ್ಗೆ ಹಾಕಿದ್ದು ನಾವು ಇದನ್ನೇ, ವಿಕೋ ಟರ್ಮರಿಕ್. ಮಾತ್ರ ಎಷ್ಟು ಘಮ ಘಮ ಅನ್ನತ್ತೆ ಗೊತ್ತಾ,
ಇದೆಯಾ? ಹಾ ಖಾಲಿ ಆಗೈತಾ?
ಘಮ ಘಮ ಅನ್ನತ್ತೆ ಫ್ಯಾರನ್ ಇದು ವಿಕೋ ಟರ್ಮರಿಕ್ ಅಂತ ಜಾರಿ ಹೋಗ್ತಾ ಇದೆ.
ಹೋಗ್ಲಿ, ತಗೊಳಕ್ಕಿರಲ್ಲ ತಗೋ.
ಅಮ್ಮ ಇದೆಮ್ಮ ನರ್ಸಿರೋದು.
ಯಾವುದು ಜಿಮ್ಮು?
ರೈಟ್ ಸೈಡ್
ಇಲ್ಲ, ಹೌದಾ? Okay okay.
ಇನ್ನೂ ಓಪನ್ ಆಗಿಲ್ಲಲ್ಲ ಅದು.
ಖಾಲಿ
ಓಪನ್.
ನೋಡಿ ಎಷ್ಟು ಗಮ್ ಅಂತೈತೆ ನೋಡ್ದಾ ಸ್ಮೆಲ್ಲು.
ಹಾಂ ಅಲ್ಲ, ಗಾಳಿ ಕಿಟಕಿ ಮುಚ್ತೀನಿ ಫಸ್ಟ್, ಹಾಕೋಬೇಕು ಹಾಕ್ತೆ.
ಏಯ್ ಕೇಳಿ ಕೇಳಿ ಆರಾಮ ಬಿಡ್ಬೇಡ್ರಿ. ನೋಡು ನೂರ ಇಪ್ಪತ್ತು ಹೋಗ್ಬಿಟ್ರೆ
ಸಿ ಎನ್ ಜಿ ಹಾಕಿಸ್ತಾ ಇದ್ದಾನೆ. ಈ ಟೈಮ್ನ ನಾನು ಹೆಂಗೆ ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ. ನೀಟಾಗಿ ತಲೆ ಬಾಚ್ಕೊಂಡ್ಬಿಟ್ಟೆ. ಮೇಕಪ್ ಅರ್ಧಂಬರ್ಧಂ ಹಾಕಿದ್ದೆ. ಹ್ಞೂ ನೋಡಿ ಈ ರೀತಿ ಹಾಕಿದ್ದೀನಿ, ಸಾಕು. ಅಯ್ಯೋ ಇಷ್ಟ ಸಾಕು ಮೇಕಪ್.
ಹ್ಮ್ ಹ್ಮ್
ಇವನು ಯಾರ ಇವನು ಬ್ಲೂಟೂತ್ ಹಾಕ ಬಂದ್ಬಿಟ್ಟೆ ಇಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇರ್ತಾನೆ ಮಹೇಂದ್ರ.
ಏನೋ ನಾ ಅವಾಗ ಡಿಸ್ಕನೆಕ್ಟ್ ಮಾಡಿ ಬಿಸಾಕಾಯ್ತು.
ಯಾರು ತಲೆ ಕೆಡಿಸ್ಕೊಂಬೇಡಿ, ಅರುಣ್ ಸರ್ಗೆ ನಾನು ಕೇಳ್ಕೊತೀನಿ, ನಮ್ಮ ಅರುಣ್ ಸರ್ಗೂ ಹೇಳ್ಕೊತೀನಿ. ಹೌದಾ? ಆಮೇಲೆ ಹೇಳ್ದೆ, ಇಲ್ಲ ಇಲ್ಲ ನಿಮ್ಮ ಪ್ರಸನ್ನ ಅನ್ನೋರು ಅನ್ನೋ ಬಗ್ಗೆ ಸುಬ್ರಹ್ಮಣ್ಯ ಸರ್ನು ಮಾತಾಡ್ತಾರೆ, ಮತ್ತೆ ಅರುಣ್ ಸರ್ ಹೌದಾ ಓಕೆ ಆಯಿತು ಮಾಡ್ಬೋದು. ಹ್ಞೂ ಹ್ಞೂ ನೀವು ಹೊಡಿತೀರ ಬಿಡಿ, ನೀವು ಸಿಕ್ಕಾಪಟ್ಟೆ ಫಸ್ಟ್ ಅವ್ರು ಸಹ ಫಸ್ಟ್ ಕಸ್ಟಮರ್ ಕಸ್ಟಮರ್ ಇದ್ರೆ ನಮಗೂ ಹೋದ್ರು ಖುಷಿ ಆಗುತ್ತೆ. ಹಾಂ.
ಫಸ್ಟ್ ನಿಮಗೆ ಅದು ಖುಷಿ. ಈ ಆನ್ಲೈನ್ ಬಂದಾಗ ಅವ್ರಿಗೇನೋ ಹೊಸ ಪರಿಚಯ ಇಲ್ಲ, ಏನಿಲ್ಲ.
ಹಾಗೆ ಇರು, ಓಡಾಡ್ಬಿಡ್ಬೇಡ. ಹಾಯ್ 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 ಮುದ್ದು ಗೊಂಬೆ. ನಮ್ಮವ್ವ, ನಮ್ಮ ದೊಡ್ಡಪ್ಪವರ ಮಿಸ್ಸಸ್. ಇನ್ನೋಸೆಂಟ್ ಮಕ್ಳುಗಳಪ್ಪ, ಅಬ್ಬ ಅಬ್ಬ ಅಬ್ಬ, ಅಮಾಯಕರು. ನೋಡ, ಅವನು ಮಾತ್ರ ತಲೆ ಬಕ್ಕೊಂಡು ಕೂತಿರ್ತಾನೆ. ವಾವ್, ಎಷ್ಟು ಸಕ್ಕತ್ತಾಗಿದೆ ನೋಡಿ. ನವದಂಪತಿಗಳು ಇವರೇನೆ. Hi hi hi, happy married life, happy married life ಅಪ್ಪ.
Thank you ಅಕ್ಕ.
ಎಲ್ಲ ಊಟಕ್ಕೆ ಆಲ್ರೆಡಿ ಕೂತ್ಕೊಂಡಿದ್ದಾರೆ. ಅದಕ್ಕೆ ನಳಿಯ ಮೂರೊತ್ತು ನನಗೆ ಟೂ ಬಿಡೋದೇ ಕೆಲಸ ಆಗೋಗಿದೆ. ವಿಚಾರ.
ನನ್ನ ಮಗಳನ್ನ ತೋರಿಸೋಣ ಅನ್ನೋಷ್ಟರಲ್ಲಿ ಜಸ್ಟ್ ಮಿಸ್ ಆಯಿತು. ಆಮೇಲೆ ಚೌಟ್ರಿಯಿಂದ ಆಚೆ ಬಂದು ಜರ್ನಿ ಮಾಡ್ತಾಯಿದ್ದು. ಕಾರ್ನಲ್ಲಿ ಸೂಪರ್ ಸೂಪರ್ ಸಾಂಗ್ಸ್ಗಳೆಲ್ಲ ಹಾಕಿದ್ದ ನನ್ನ ತಮ್ಮ. ಆದರೆ ಏನು ಮಾಡೋದು, ಅದನ್ನು ರೆಕಾರ್ಡ್ ಮಾಡ್ಕೊಳಕ್ಕೆ ಹೋದರೆ ಕಾಪಿರೈಟ್ ಬರುತ್ತಲ್ಲ ಅನ್ನೋ ಕಾರಣಕ್ಕೆ ಸುಮ್ಮನೆ ಜರ್ನಿನ ಹಿಂಗೆ ಸುಮ್ಮನೆ ತೋರಿಸ್ದೆ. ತುಂಬ ಚೆನ್ನಾಗಿತ್ತು ಹೋಗಿದ್ದು. ಮತ್ತು ಮೇಕಪ್ ಮಾಡ್ಕೊಳ್ಳೋದನ್ನ ನಾನು ಪೂರ್ತಿ ತೋರ್ಸೋಕ್ಕೋಗಿಲ್ಲ, ಯಾಕೆಂದರೆ ರಿಪೀಟೆಡ್ ಕಂಟೆಂಟ್ ಆಗೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನೆ ಶಾರ್ಟಾಗೆ ಕ್ರೀಮ್ ಹಚ್ಕೊಳ್ಳೋದು ಮಾತ್ರ ತೋರಿಸ್ದೆ ಅಷ್ಟೇ. ಆಮೇಲೆ ರೆಡಿ ಅದೇ, ಯಾಕೆ ಬೇಕು ಅಲ್ವಾ, ರಿಪೀಟೆಡ್ ಅನ್ ಕಂಟೆಂಟ್ ಅಂತ ಬಂದುಬಿಟ್ರೆ ಅದು ಬೇರೆ. ತುಂಬ ರೂಲ್ಸು ರೆಗ್ಯುಲೇಷನ್ ಎಲ್ಲ ಇದೆ ಯೂಟ್ಯೂಬಲ್ಲಿ. ಅದರಿಂದಾಗಿ ಇದು ರಾಮನಗರಕ್ಕೆ, ರಾಮನಗರದಿಂದ ಬರ್ತಾ ಇರಬೇಕಾದ್ರೆ ಎಷ್ಟು ಬೆಟ್ಟಗಳು, ಇಲ್ಲೇ ಶೋಲೆ ಪಿಕ್ಚರೆಲ್ಲ ಶೂಟಿಂಗೆಲ್ಲ ನಡೆದಿದ್ದು. ಎಷ್ಟು ಬೆಟ್ಟ ಗುಡ್ಡಗಳು, ಎಷ್ಟು ಪರಿಸರ ಎಷ್ಟು ಚಂದನೋ ಅಷ್ಟೇ ಕ್ರೂರತೆ ಇರುತ್ತೆ. ಜೋಪಾನವಾಗಿರಬೇಕು ಆ ಕಡೆ ಎಲ್ಲ ಹೋದಾಗ.
ಹಂಗಂತ ಹೇಳ್ತಾ ಈ ಬ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಆ್ಯಕ್ಚುಲಿ ಈ ವಿಡಿಯೋ ಒಂದು ವಾರದ ಹಿಂದಿನ ವಿಡಿಯೋ. ನಾನು ಡಿಸೆಂಬರ್ ಇಪ್ಪತ್ತನೇ ತಾರೀಕು ವಿಡಿಯೋ ಹಾಕಬೇಕು ಅನ್ನೋ ಸಲುವಾಗಿ ಈ ವಿಡಿಯೋನ ಪೋಸ್ಟ್ಪೋನ್ ಮಾಡಿದೆ. ಮತ್ತು ಇವತ್ತು ವಿಡಿಯೋ ಬಿಡ್ತಾಯಿದ್ದೀನಿ. ಇದಕ್ಕೊಂದು ವಾರಕ್ಕೆ ನಾವು ಹಿಂಗೆ ಬಿಗ್ ರೂಟಕ್ಕೆ ಹೋಗಿದ್ದು, ತುಂಬ ಚೆನ್ನಾಗಿತ್ತು. ಮತ್ತೊಮ್ಮೆ thank you so much. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.